ಶೀನ ಶೆಟ್ಟಿಯವರು ನಮ್ಮ ಟೀಚರ್ ಎನ್ನುವಂಥ ಒಂದು ಪಾಠ ಇದೆ. ಕೃಷಿ ಚಟುವಟಿಕೆಯಲ್ಲಿ ಮಕ್ಕಳು ಪ್ರಾತ್ಯಕ್ಷಿಕವಾಗಿ ತೊಡಗಿಸಿಕೊಳ್ಳುವಂಥ ಒಂದು ಪಾಠ ಇದೆ. ಆ ಪಾಠಕ್ಕೆ ಪ್ರತಿ ವರ್ಷವೂ ಸಹ ನಾವು ಏಳನೇ ತರಗತಿಯ ವಿದ್ಯಾರ್ಥಿಗಳು ಹಾಗೆ ಉಳಿದ ವಿದ್ಯಾರ್ಥಿಗಳನ್ನ ಜೊತೆಗೂಡಿಕೊಂಡು ಕೃಷಿ ಕಾರ್ಯವನ್ನ ಯಾವ ರೀತಿಯಲ್ಲಿ ನಾವು ತರಗತಿಯ ಒಳಗಡೆ ಮಾಡಿದ್ರೆ ಅದು ಅಷ್ಟು ಎಫೆಕ್ಟಿವ್ ಆಗಿ ಆಗೋದಿಲ್ಲ. ಆ ಪಾಠ ಏನಿದೆ ತರಗತಿ ಹೊರಗಡೆ ಅಂದ್ರೆ ಗದ್ದೆಗೆ ಇಳಿದು ನೀವು ನಾಟಿಯನ್ನ ಮಾಡುವುದು, ಆ ಕೃಷಿ ಕಾರ್ಯದ ಚಟುವಟಿಕೆ ಯಾವ ರೀತಿಯಲ್ಲಿ ರೈತರು ಕೃಷಿಕರು ತಮ್ಮನ್ನು ತೊಡಗಿಸಿಕೊಳ್ತಾರೆ ಅನ್ನುವಂಥ ವಿಚಾರದಲ್ಲಿ ನಾವು ಆ ಗದ್ದೆಗೆ ಇಳಿದು ಇವತ್ತು ಪ್ರಾತ್ಯಕ್ಷಿತೆ ಮೂಲಕ ಆ ಚಟುವಟಿಕೆ ಮೂಲಕ ನಾವು ಇವತ್ತು ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಬೇಕು. ಇದು ಗದ್ದೆ ಅಂತ ಹೇಳ್ತಾರೆ. ಇದನ್ನ ಏನಂತ ಹೇಳ್ತಾರೆ? ಗದ್ದೆ. ಸಾಮಾನ್ಯವಾಗಿ ನಾವು ಮಡಿ ಅಂತ ಹೇಳ್ತೇವೆ ಅಥವಾ ಪಾತಿ ಅಂತ ಹೇಳ್ತೇವೆ. ಅದು ಭಾಷೆ ಬರುತ್ತೆ, ಅದರಲ್ಲಿ ಬರ್ತದೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬರ್ತದೆ. ಪಾತಿ ಅಥವಾ ಮಡಿ ಅಥವಾ ನಾವಿಲ್ಲಿ ಗದ್ದೆ ಅಂತ ಹೇಳ್ತೇವೆ. ಆ ಕಡೆ ಈ ಕಡೆ ಬದಿ ಅಂತ ಹೇಳ್ತೇವೆ. ಬದಿ ಅಂದ್ರೆ ಅಂಚು, ಅಂಚು ಗೊತ್ತಾಯ್ತಲ್ವಾ? ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಇವತ್ತು ಕೃಷಿ ಕಾರ್ಯದಲ್ಲಿ ಶೀನ ಶೆಟ್ಟರು ನಮ್ಮ ಟೀಚರು ಎನ್ನುವಂತಹ ಪ್ರಾಯೋಗಿಕ ಪಾಠದ ಚಟುವಟಿಕೆ ಪಾಠವನ್ನು ಗದ್ದೆಗಿಳಿದು ನಾಟಿ ಮಾಡುವ ಮೂಲಕ ತಮ್ಮ ಶಿಕ್ಷಕರೊಂದಿಗೆ ಹಾಗೆ ರೈತ ಸಮುದಾಯದೊಂದಿಗೆ ನಾಟಿ ನೆಡುವುದರ ಮೂಲಕ ಅನುಭವಾತ್ಮಕವಾದಂತಹ ಕಲಿಕೆಯನ್ನು ಇಂದು ಸಾಕಾರಗೊಳಿಸಿಕೊಂಡರು. ಸಹಕರಿಸಿರುವಂತಹ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ರವೀಂದ್ರ ಶೆಟ್ಟಿ ಹಾಗೆ ಎಲ್ಲ ಕೃಷಿಕ ಬಾಂಧವರು ಹಾಗೆ ಮುಖ್ಯ ಶಿಕ್ಷಕರಾದ ಶಂಕರ್ ಶಿರೂರ್ ಹಾಗೆ ತರಗತಿ ಅಧ್ಯಾಪಕರು ಹಾಗೆ ಸಹ ಶಿಕ್ಷಕರು ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸಿಕೊಂಡಿದ್ದೇವೆ.
ನಾಳೆ ಕಲಿಕಲ್ಲ ಅವ್ರ ಎಂತಾರು ಗಂಡ್ ಮಕ್ಕಳನ್ನ ಹೆಚ್ಚಿದ್ದಾರೆ ಹೆಣ್ಮಕ್ಳಂತಾರ.